ಹ್ಮ್
ಎರಡ್ ಸಾವಿರದಿಂದ ಐವತ್ ಸಾವಿರ ಎಲ್ಲ ವೆರೈಟಿ ಸಿಗುತ್ತೆ ಸರ್. ಈಗ ಇದು ಒಂದ್ ಸ್ಯಾರಿ ಬೇಕಾ? ಇದು ಒಂದ್ ಸ್ಯಾರಿನ ಹಂಗೆ ಕೊರಿಯರ್ ಕಳ್ಸಿಕೊಟ್ಬಿಡ್ತೀವಿ ಸರ್. ನಮ್ದು ಅಮೃತ ಸಿಲ್ಕ್ ಸ್ಯಾರೀಸ್ ಅಂತ ಹೇಳಿ ಯೂಟ್ಯೂಬ್ ಚಾನಲ್ ಇದೆ, ಹಾಗೆ ಇನ್ಸ್ಟಾಗ್ರಾಮ್ ಚಾನಲ್ ಇದೆ, ಫೇಸ್ಬುಕ್ ಚಾನಲ್ ಇದೆ. ಈ ಮೂರನ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಫಾಲೋ ಮಾಡ್ಕೊಂಡ್ ಬರ್ತಾರೋ ಅವ್ರಿಗೆಲ್ಲ ಕರ್ನಾಟಕದಲ್ಲಿ ಎಲ್ಲೇ ಇರ್ಲಿ ಎಲ್ಲಾ ಕಡೆನೂ ಫ್ರೀ ಡೆಲಿವರಿ ಕೊಡ್ತೀವಿ. ಬಾವಿ ಹತ್ರ ನೀರ್ ಸೇದ್ತಾ ಇದ್ದಾರೆ ಒಬ್ಬ ಹೆಣ್ಮಗು ಸರ್.
ಓಕೆ
ಈ ತರ ಎಲ್ಲ ರೈತರ ಕಷ್ಟ ಯಾವ ತರ ಇರುತ್ತೆ ಅಂತ ಹೇಳಿ ಸೀರೆಯಲ್ಲಿ ತೋರಿಸಿದೀವಿ ಸರ್.
ಇಲ್ಲ
ಕ್ವಾಲಿಟಿಯಲ್ಲಿ ಯಾವ್ದು ಯಾವ್ದೇ ಕಾರಣಕ್ಕೂ ನಾವು ಕಾಂಪ್ರಮೈಸ್ ಆಗಲ್ಲ. molakalmuru ಅಂದ್ರೆ ಕ್ವಾಲಿಟಿಗೆ ಫೇಮಸ್, ಕ್ವಾಲಿಟಿಯಲ್ಲೇ ಬ್ರಾಂಡ್ ಬಿದ್ದಿರೋದು ಮೊಳಕಾಲ್ಮೂರಿಗೆ ಸರ್. ಇದು ಎಲ್ಲ ಹ್ಯಾಂಡ್ಲೂಮ್ಸ್ ಸರ್. ಇದು ನೋಡಿ ಹಿಂದ್ಗಡೆ ನೋಡಿ, ಎಲ್ಲೂ ತಗ್ಲಲ್ಲ ಸರ್.
ಓಕೆ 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 ಹ್ಮ್
ನೋಡಿ ನೀವು ಹಿಂದ್ಗಡೆ ನೋಡ್ಬೋದು, ಹಿಂದ್ಗಡೆನು ನಿಮ್ಗೆ ಅದೇ ತರ ಬಾವಿ ಎಲ್ಲ ಕಾಣು. ಇದು ಹತ್ತು ಸಾವಿರ ಎಳೆ ಇರುತ್ತೆ.
ಓಕೆ ಹತ್ತು ಸಾವಿರ ಎಳೆ.
ಒಂದು ಹಾ ಒಂದು ಎಳೆ ಹೋದ್ರು ಮತ್ತೆ ಅವ್ರು ಜಾಯಿಂಟ್ ಮಾಡ್ಕೊಂಡು ನೈತಾ ಇರ್ಬೇಕು, ಅಷ್ಟು ಕಷ್ಟ ಇರುತ್ತೆ ಸರ್. ನಿಮಗೆ ಗದ್ವಾಲ್ ಬೇಕಾ, ಧರ್ಮಾವರಂ ಬೇಕಾ, ಕಾಂಚೀಪುರಂ ಬೇಕಾ, molakalmuru ಯೂನಿಕ್ ಸೀರೆ ಹಳೆ ಕಾಲದ ಬೇಕಾ, ಎಲ್ಲಾ ತರ ವೆರೈಟೀಸ್ ನಮ್ಮ ಹತ್ರ ಸಿಗ್ತಾ ಹೋಗುತ್ತೆ. ಈ ತರ ರುದ್ರಾಕ್ಷಿ ಬಾರ್ಡರ್ ಫುಲ್ ರೇಷ್ಮೆ ಸ್ಯಾರಿ ಬೇಕಾ, ಕುಟ್ಟು ಸ್ಯಾರೀಸ್ ಬೇಕಾ, ಮತ್ತೆ ನಿಮಗೆ ಬುಟ್ಟ ಸ್ಯಾರೀಸ್ ಬೇಕಾ, ಮತ್ತೆ ಬ್ರೋಕೆಟ್ ಸ್ಯಾರಿ ಬೇಕಾ, ಟೆಂಪಲ್ ಬಾರ್ಡರ್ ಸ್ಯಾರೀಸ್ ಬೇಕಾ, ರುದ್ರಾಕ್ಷಿ ಬಾರ್ಡರ್ ಸ್ಯಾರೀಸ್ ಬೇಕಾ ಸರ್, ಎಲ್ಲಾನು ನಮ್ಮ ಹತ್ರ ನಾವೇ ನೈದ್ಬಿಟ್ಟು ತಯಾರಿಸ್ಬಿಟ್ಟು ಕೊಡ್ತೀವಿ. ದೊಡ್ಡವರು ಬೇಕು, ಚಿಕ್ಕವರು ಬೇಕು. ಬಟ್ ಚಿಕ್ಕವರೆಲ್ಲ ಶಾಪ್ಗಳೆಲ್ಲ ಬೆಳಿಬೇಕು. ಒಂದ್ ಲಕ್ಷ ಇದೆ, ಎರಡ್ ಲಕ್ಷ ಇದೆ, ಬಿಸ್ನೆಸ್ ಮಾಡ್ಬೇಕಾ, ಬನ್ನಿ ನಮ್ಮ ಹತ್ರ ಸರ್. ಇದು ಒಂದ್ ಸ್ಯಾರಿ ಮಾಡಕ್ಕೆ ಟೆನ್ ಡೇಸ್ ಆಗುತ್ತೆ. ಗುಣಮಟ್ಟದ ಸೀರೆಗಳು ಬೇಕಂದ್ರೆ ನಮ್ಮ molakalmuru ಅಮೃತ ಸಿಲ್ಕ್ ಸ್ಯಾರಿಗೆ ಭೇಟಿ ಕೊಡಿ.
ಸೊ ವೀಕ್ಷಕರು, ಇವತ್ತು ರಾಜ್ಯ ಪ್ರಶಸ್ತಿ ಪಡೆದಿರುವಂತಹ ಸೀರೆನ ಏನಂತಂದ್ರೆ ನಿಮ್ಗೆ ಓಪನ್ ಮಾಡಿ ತೋರಿಸ್ತಾ ಇದ್ವಿ. ಏನಪ್ಪಾ ರಾಜ್ಯ ಪ್ರಶಸ್ತಿ ಪಡಿಬೇಕಾದ್ರೆ ಆ ತರ ಏನ್ ವಿಶೇಷತೆ ಇದೆ ಆ ಸಾರಿಯಲ್ಲಿ? ಸೊ ಅವ್ರು ಯಾವ ತರ ಡಿಸೈನ್ ಮಾಡಿದ್ರೆ ಬನ್ನಿ ಅವ್ರನ್ನ welcome ಮಾಡೋಣ. ಸರ್, ಈಗ ತಿಳಿಸ್ಕೊಡಿ ಎಲ್ಲ.
ಆ ಸರ್, ನಮ್ ತಂದೆಯವ್ರಿಗೆ ಸ್ಟೇಟ್ ಅವಾರ್ಡ್ ಆಗಿದೆ.
ಹ್ಮ್
ಸೀರೆಯಲ್ಲಿ ಹಳ್ಳಿದ ರೈತನ ಬದುಕು ಅಂತ ಹೇಳ್ಬಿಟ್ಟು ರೈತರ ಕಷ್ಟ ಯಾವ ತರ ಇರುತ್ತೆ ಅಂತ ಹೇಳಿ ಸೀರೆಯಲ್ಲಿ ತೋರಿಸಿದೀವಿ.
ಓಕೆ ಹ್ಮ್ ಹ್ಮ್
ಆ ಸರ್ ನಿಮ್ಗೆ ತೋರಿಸ್ತೀನಿ. ಸ್ಟೇಟ್ ಅವಾರ್ಡ್ ಬರ್ಬೇಕಾದ್ರೆ ಅಷ್ಟು ಸುಲಭ ಇಲ್ಲ ಈಗಿರೋ ಕಾಂಪಿಟೇಷನ್ ಅಲ್ಲಿ ಸರ್. ಕರ್ನಾಟಕ ಕರ್ನ ಇಡೀ ಕರ್ನಾಟಕದಲ್ಲಿ ಫಸ್ಟ್ ಸ್ಯಾರಿ ಬರ್ಬೇಕಂದ್ರೆ ಅಷ್ಟು ಯೂನಿಕ್ ಆಗಿರ್ಬೇಕು ಸರ್ ಸ್ಯಾರಿ.
ಹೌದು
ಅದಕ್ ಮಾತ್ರ ಅವಾರ್ಡ್ ಕೊಡ್ತಾರೆ. ಸುಮ್ನೆ ನಾನು ಯಾವ ತರ ಆದ್ರೆ ಆ ತರ ಮಾಡಿದ್ರೆ ಸ್ಯಾರಿ ಅವಾರ್ಡ್ ಕೊಡಲ್ಲ. ನಮ್ಮಂತ ಕಾಂಪಿಟೇಟರ್ಸ್ ತುಂಬಾ ಜನ ಬಂದಿರ್ತಾರೆ, ಬೇರೆ ಬೇರೆ ಜಿಲ್ಲೆಯಿಂದ ಬಂದಿರ್ತಾರೆ, ಎಲ್ಲಾ ಕಡೆಯಿಂದ ಬಂದಿರ್ತಾರೆ
ಹೌದು ಓಕೆ ಸರ್, ಈಗ ಸಾರಿ ಮಾಡಕ್ ಎಷ್ಟು ವರ್ಷ ಹಿಡಿದಿದೆ ಇದನ್ನ?
ಸರ್. ಇದು ಸ್ಯಾರಿ ಮಾಡಕ್ಕೆ, ಡಿಸೈನ್ ಮಾಡಕ್ಕೆ ಸಿಕ್ಸ್ ಮಂತ್ಸ್ ಆಗಿದೆ. ಸತತವಾಗಿ ನಮ್ ಫಾದರ್ ಕುತ್ಕೊಂಡ್ಬಿಟ್ಟು ಅವರೇ ಇದನ್ನೆಲ್ಲ ಡಿಸೈನ್ ರೆಡಿ ಮಾಡ್ಬಿಟ್ಟು ಅವರೇ ಇಲ್ಲಿ ನೋಡಿ ವೀವ್ ಮಾಡಿದಾರೆ, ಅವರೇ ಅವರೇ ವೀವ್ ಮಾಡೋದು.
ಅವರೇ ಮಾಡಿದ್ದಾರೆ. ಆರು ತಿಂಗಳು ಹಿಡಿದಿದೆ ಸಾರಿ ಮಾಡಕ್ಕೆ.
ಆರ್ ತಿಂಗಳು ಸ್ಯಾರಿ ರೆಡಿ ಡಿಸೈನ್ ರೆಡಿ ಮಾಡಕ್ಕೆ ಆರ್ ತಿಂಗಳಾಗಿದೆ.
ಓಕೆ
ಈ ಸೀರೆ ನಯಕ ಒಂದು ತಿಂಗಳ ಸಮಯವಾಗಿದೆ.
ಓಕೆ ಓಪನ್ ಮಾಡಿ ತಿಳಿಸ್ಕೊಡಿ ಸರ್ ವೀಕ್ಷಕರಿಗೆ.
ಹಾ ಸರ್.
ನೋಡಿ ವೀಕ್ಷಕರು, ನಿಮ್ಗೆ ಕಣ್ ಮುಂದೆ ಓಪನ್ ಮಾಡ್ತಾ ಇದೀವಿ. ರಾಜ್ಯ ಪ್ರಶಸ್ತಿ ಪಡೆದಿರುವಂತ ಸೀರೆ ಇದನ್ನ.
ಸರ್ ನೋಡಿ, ಇದೆಲ್ಲ ಗೋಲ್ಡ್ ಸರ್.
ಓಕೆ, ಇದೆಲ್ಲ ಗೋಲ್ಡ್.
ಇದು ಇದೆಲ್ಲ ಗೋಲ್ಡ್.
ಓಕೆ,
ಅಲ್ಲಿ ನಾನು ಮಗ್ದಲ್ಲಿ ನೈಬೇಕಾದ್ರೆ ತೋರಿಸ್ದೆ ಜರಿ ಅಂತ ಹೇಳ್ಬಿಟ್ಟು, ಆ ಜರಿನಲ್ಲಿ ಗೋಲ್ಡ್ ಮಿಕ್ಸ್ ಮಾಡಿರ್ತೀವಿ ಅಂತ ಹೇಳ್ಬಿಟ್ಟು.
ಹೌದು ಹೌದು, purely gold.
ಇದು ಪ್ಯೂರ್ಲಿ ಗೋಲ್ಡ್ ಸರ್. ಇದು Purely gold ನೋಡಿ
Okay ಓಕೆ ರೈತರ ಜೀವನ ಚಿತ್ರಣ ಏನೇನಿದೆ ಸರ್? ಏನೇನ್ ತೋರಿಸುತ್ತೆ ಇದ್ರಲ್ಲಿ?
ಸರ್. ಇದು ಬಂದ್ಬಿಟ್ಟು ಬ್ಲೌಸ್ ಪೀಸ್ ಬರುತ್ತೆ.
ಓಕೆ
ಇನ್ನು ಒಳಗಡೆ ಇದೆ ಸರ್, ಇನ್ನೂ ತೋರಿಸ್ತೀನಿ ನೋಡಿ.
ಓಕೆ ಓಕೆ
ಹಳೆ ಕಾಲದಲ್ಲಿ ಮನೆ ಹೆಂಚಿನ ಮನೆ ಇತ್ತಲ್ಲ, ಅದೇ ತರ ನೋಡಿ.
ಅದೇ ತರ.
ಒಲೆ ಹೆಂಚೆಲ್ಲ ಒಲೆ ಇತ್ತಲ್ಲ ಮೇಲ್ಗಡೆ, ಅದೇ ತರ ನೋಡಿ.
ಓಕೆ ಓಕೆ
ಇಲ್ಲಿ ಮನೆಯಲ್ಲಿ welcome board ಇದೆ ಸರ್.
ಹಾ
ಇನ್ನು ಅಬ್ಸರ್ವ್ ಮಾಡೋದ್ರೆ ಇದ್ರಲ್ಲಿ ಈ ತರ ತುಂಬಾ ಯುನೀಕ್ ಆಗಿರೋದ್ರಿಂದ ತುಂಬಾ ಇದಾವೆ ನೋಡಿ.
ಓಕೆ
ಇಲ್ಲಿ ಅವ್ರು ಬರ್ಬೇಕಾದ್ರೆ ಅವ್ರ ಪ್ರಾಣಿ ಪಕ್ಷಿಗಳು ಸಮೇತ ಹಂಗೆ ಬರ್ತಾ ಇದೆ. ಪ್ರಾಣಿ ಸೊ ಅವರವೆಲ್ಲ ಹಂಗೆ ಬರ್ತಾ ಇದಾವೆ.
ಹೋ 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 ಓಕೆ
ಇಲ್ಲಿ ನೋಡಿ, ಬಾವಿ ಹತ್ರ ನೀರ್ ಸೇದ್ತಾ ಇದಾರೆ ಒಬ್ಬ ಹೆಣ್ಮಗು.
ಓಕೆ
ಸರ್, ಈ ತರ ಎಲ್ಲ ರೈತರ ಕಷ್ಟ ಯಾವ ತರ ಇರುತ್ತೆ ಅಂತ ಹೇಳಿ ಸೀರೆಯಲ್ಲಿ ತೋರಿಸಿದೀವಿ ಸರ್.
ಇಲ್ಲ,
ದೇಶದ ಬೆನ್ನೆಲುಬು ರೈತ ಅಂತ ಹೇಳ್ತಾರೆ, ಇನ್ನೊಂದ್ ಕಣ್ಣು ನೇಕಾರ ಅಂತ ಹೇಳ್ತಾರೆ.
ಹೌದು,
ಸೊ ರೈತರಿಗೋಸ್ಕರ ನಾವ್ ಏನಾದ್ರು ಮಾಡ್ಬೇಕು ಅಂತ ಹೇಳ್ಬಿಟ್ಟು ರೈತರು ಯಾವ ತರ ಇರ್ತಾರೆ ಅಂತ ಸೀರೆಯಲ್ಲಿ ತೋರಿಸಿದೀವಿ ಸರ್.
ಖಂಡಿತ ಸರ್. ಓಕೆ ಕಂಪ್ಲೀಟ್.
ನಾವು ಶಾಂಪಲ್ ಗೆ ತೋರ್ಸಿದೀನಿ.
ಹಾ
ಇದು ನಿಮ್ಗೆ ಯಾವ್ದೇ ಕಾರಣಕ್ಕೂ ಮಾರ್ಲಿಕ್ಕಿಲ್ಲ, ಇದು ಕಸ್ಟಮೈಸ್ ಮಾಡ್ಕೊಡಕ್ ಆಗಲ್ಲ ಸರ್.
ಓಕೆ,
ಇದು ಸ್ಟೇಟ್ ಅವಾರ್ಡ್ ಬಂದಿರೋ ಸಾರಿ, ಅದು ವ್ಯಾಲ್ಯೂ ತಕ್ಕಂತೆ ಇದು ಸ್ಟೇಟ್ ಅವಾರ್ಡ್ ಬಂದಿರೋ ಸಾರಿ ಹಂಗೆ ಇಟ್ಕೊಂತೀವಿ. ಬಟ್ ಇದನ್ನ ನಾವೆಲ್ಲೂ ಬೆಲೆ, ಈ ಬೆಲೆ ಬಾಳುವಂತ ಸಾರಿ ಯಾವ್ದೇ ಕಾರಣಕ್ಕೂ ನಾವು ಸೇಲ್ ಮಾಡ್ಲಿಕ್ಕೆ ತಯಾರಿಲ್ಲ.
ಇದಿಲ್ಲ.
ಹಾ
ಓಕೆ ಸರ್, ಈಗ ಸೇಲ್ ಮಾಡೋದಂತಲ್ಲ, ಬಟ್ ನೀವು ಮ- ಪಟ್ಟಿರುವಂತ ಕಷ್ಟನ ಜನರಿಗೆ ಅಟ್ಲೀಸ್ಟ್ ಗೊತ್ತಾಗುತ್ತಲ್ವಾ?
ಹಾ ಹಾ
ಸೊ ನೀವು ರೈತರಿಗೋಸ್ಕರ ಈ ತರ ಒಂದು ತಗೊಂಡಿರೋದನ್ನ, ಆಮೇಲೆ ಕರ್ನಾಟಕ ರಾಜ್ಯ ನಿಮ್ಗೆ ಗುರುತಿಸಿರುವಂತದ್ದು ಪ್ರತಿಯೊಂದನ್ನು ಖುಷಿ ಪಡುವಂತದ್ದಲ್ವಾ ಎಲ್ಲರೂ ಇದನ್ನ?
ಸರ್, ಇದು ಎಲ್ಲ ಹ್ಯಾಂಡ್ಲೂಮ್ಸ್ ಸರ್. ಇದು ನೋಡಿ, ಹಿಂದ್ಗಡೆ ನೋಡಿ, ಎಲ್ಲೂ ತಗ್ಲಲ್ಲ ಸರ್.
ಓಕೆ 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 ಹ್ಮ್
ನೋಡಿ, ನೀವು ಹಿಂದ್ಗಡೆ ನೋಡ್ಬೋದು, ಹಿಂದ್ಗಡೆನು ನಿಮ್ಗೆ ಅದೇ ತರ ಬಾವಿ ಎಲ್ಲ ಕಾಣುತ್ತೆ ಸರ್.
ಎಲ್ಲ ಕಾಣುತ್ತೆ.
ಮುಂದ್ಗಡೆ ಡಿಸೈನ್ ಯಾವ ತರ ಕಾಣುತ್ತೋ ಹಿಂದ್ಗಡೆನೂ ಆ ತರ ಕಾಣುತ್ತೆ ಸರ್.
ಓಕೆ
ಹ್ಯಾಂಡಲ್ ಇದ್ರೆ ಮಾತ್ರ ಈ ತರ ಬರೋದು, ಆ ಮಷೀನ್ ಅಲ್ಲಿ ಆ ತರ ಆದ್ರೆ ಈ ತರ ಬರಲ್ಲ, ಇದೆಲ್ಲ ಎದ್ದಳು ಬರುತ್ತೆ, ಸಾಧ್ಯನೇ ಇಲ್ಲ ಆ ತರ ಬರೋಕೆ ಮಷೀನ್ ಅಲ್ಲಿ.
ಅಲ್ವಾ? ಸಾಧ್ಯನೇ ಇಲ್ಲ. ಓಕೆ ಓಕೆ
ಇದೆಲ್ಲ ಹ್ಯಾಂಡಲ್ ಮಾಡಿರೋ ಸರ್, ಎಲ್ಲ ಹ್ಯಾಂಡ್ ಫಿನಿಶಿಂಗ್ ಇದು, ಎಲ್ಲ ಹ್ಯಾಂಡ್ ಫಿನಿಶಿಂಗ್ ನೋಡಿ.
ಎಲ್ಲ ಹ್ಯಾಂಡ್ ಫಿನಿಶಿಂಗ್. ನೋಡಿ ವೀಕ್ಷಕರೇ, ರಾಜ್ಯ ಪ್ರಶಸ್ತಿ ಪಡೆದಿರುವಂತ ಸೀರೆ ಅಪ್ರಾಕ್ಸಿಮೇಟ್ಲಿ ಏನ್ ಪ್ರೈಸ್ ಆಗ್ಬೋದು ಸರ್ ನಮ್ಮ ವೀಕ್ಷಕರಿಗೆ ಇದಕ್ಕೋಸ್ಕರ?
ಆ ಸರ್, ಇದು ಕಸ್ಟಮೈಸ್ ಮಾಡ್ಕೊಡಕ್ ಆಗಲ್ಲ
ಇಲ್ಲ ಇಲ್ಲ, ಅವ್ರಿಗೆ ಪರ್ಚೇಸ್ ಮಾಡಕ್ಕಲ್ಲ, ಇದ್ರ ಬೆಲೆ ಏನಿರ್ಬೋದು ಅಂತ ಬೆಲೆ ಕಟ್ಟಕ್ಕಾಗಲ್ಲ.
ಸರ್. ಏನ್ ಸರ್ ನೀವು ಬೆಲೆ ಕಟ್ಟಕ್ಕಾಗಲ್ಲ ಸರ್ ಈ ಸೀರೆನ. ನೀವು ರೇಟ್ ಕೇಳ್ತಾ ಇದ್ದೀರಾ, ಬೆಲೆ ಕಟ್ಟಕ್ಕೆ ಆಗಲ್ಲ.
ಖಂಡಿತ
ಕರ್ನಾಟಕ ಸ್ಟೇಟ್ ಅವಾರ್ಡ್ ಸ್ಯಾರಿ ಬಂದಿದೆ ಅಂದ್ಮೇಲೆ ಇದು ನೀವೇ ಕಸ್ಟಮರೇ ಬೆಲೆ ಕಟ್ತಾರೆ ಸರ್ ಇದನ್ನ ಸ್ಯಾರಿನ.
ಹೌದು ಹೌದು. ಓಕೆ,
ಸರ್, ಅವ್ರಿಗೆ ಯಾವ ತರ ಬೇಕಂದ್ರೂ ಮಾಡ್ಕೊಡ್ತೀವಿ ಸರ್. ಇನ್ನು ಬೇರೆ ತರ ಮಾಡ್ಕೊಡಿ ನಮಗೆ ಕಸ್ಟಮೈಸ್ ಮಾಡಿ ಡಿಸೈನ್ಸ್ ಅಂತ ಹೇಳಿದ್ರು ಆ ತರನು ಮಾಡ್ಕೊಡ್ತೀವಿ ಸರ್ ನಾವು.
ಆ ತರನು ಮಾಡ್ಕೊಡ್ತೀರಿ. ಓಕೆ, ಸೊ ವೀಕ್ಷಕರು ನೋಡಿ, ಯಾವುದೇ ಬೇಕಂತಂದ್ರು ಎಲ್ಲಾ ಟೈಪ್ ಎಲ್ಲ ಮಾಡಿಕೊಡ್ತಾರಂತೆ. ಸರ್, ನಮ್ಮ ವೀಕ್ಷಕರಿಗೆ ಕೊನೆಯದಾಗಿ ಮತ್ತೆ ಏನಂತ ಹೇಳಕ್ ಇಷ್ಟಪಡ್ತೀರಾ ಸರ್?
ಆ ಸರ್, ಜಸ್ಟ್ ನೋಡಿದ್ರಲ್ಲ ನಮ್ಮ ಮ್ಯಾನುಫ್ಯಾಕ್ಚರ್ನೆಲ್ಲ, ಜಸ್ಟ್ ಒಂದ್ ಕಾಲಿಂದ ದೂರ ಇದ್ರ ಅಷ್ಟೇ.
ಹೌದು, ಓಕೆ,
ಒಂದ್ ಕಾಲ್ ಮಾಡ್ಬಿಡಿ ನೀವು, ನೀವೊಂದ್ ಕಾಲ್ ಮಾಡ್ಬಿಟ್ಟು ನಮ್ಗೆ ಹೇಳಿ ಈ ತರ ಬೇಕಂತ ಹೇಳ್ಬಿಟ್ಟು ನಾವು ಹಿಂದ್ಗಡೆ ರೆಸ್ಪಾನ್ಸ್ ಮಾಡ್ತೀವಿ, ಮಾಡಿಸಿ ಎಲ್ಲ ಕಳ್ಸ್ಕೊಡ್ತೀವಿ.
ಮಾಡಿಸಿ ಅವ್ರಿಗೆಲ್ಲ ಕಳಿಸ್ಕೊಡ್ತೀರಿ. ಓಕೆ ಓಕೆ
ಕ್ವಾಲಿಟಿಯಲ್ಲಿ ಯಾವುದೇ ಕಾಂಪ್ರಮೈಸ್ ಇಲ್ಲ, ಕ್ವಾಲಿಟಿಯಲ್ಲಿ ನಿಮ್ಗೆ ತುಂಬಾ ಇದು ಕೊಡ್ತೀವಿ ಸರ್.
ಹ್ಮ್ ಓಕೆ,
ನಮ್ಗೆ ಕಸ್ಟಮರ್ ಕೊಟ್ಟಿರೋ ದುಡ್ಡಿರಲ್ಲ ಸರ್, ದುಡ್ಡಿರಲ್ಲ ಸರ್ ನಮ್ಮ ಹತ್ರ. ನಾವು ಕೊಟ್ಟಿರೋ ಕ್ವಾಲಿಟಿ ಕಸ್ಟಮರ್ ನೆನ್ಸ್ಕೊಂತಾರೆ, ಸೊ ಈ ತರ ತಗೊಂಡಿದ್ವಿ ಅಮೃತ ಸಿಲ್ಕ್ ಸ್ಯಾರೀಸ್ ಅಲ್ಲಿ ಅಂತ ಹೇಳ್ಬಿಟ್ಟು.
ಸೀರೆ
ಸರ್ ನೋಡಿ, ಇನ್ನೊಂದು ಹೊಸ ಡಿಸೈನ್ ಮಾಡಿದೀವಿ
ಖಂಡಿತ. ಯಾವ ತರ ಸರ್ ಹೊಸ ಡಿಸೈನ್ ಇದು?
ಸರ್. ಇದು ನೋಡ್ಬೋದು, ಮಹಾನಟಿ ಸೀರೆ ಅಂತ ಹೇಳ್ಬಿಟ್ಟು, ಮಹಾನಟಿ ಗಂಗಾ ಜಮುನಾ, ಮಹಾನಟಿ ಗಂಗಾ ಜಮುನಾ ಸೀರೆ ಅಂತ ಹೇಳ್ಬಿಟ್ಟು ಮಧ್ಯದಲ್ಲಿ ಬುಟ್ಟದಲ್ಲಿ ಗಂಡ ಬೆರುಂಡ ಬುಟ್ಟ ಬರುತ್ತೆ ನೋಡಿ, ಗಂಡ ಬೆರುಂಡ ಬುಟ್ಟ ಬರುತ್ತೆ
ಅಬಾ ಮಹಾನಟಿ. ಹಾ ಓಕೆ, ಗಂಡ ಬೇರುಂಡ. ಅಬಾ ಅಬಾ ಹಾ ಹಾ ಹಾ
ಸರ್. ಗಂಗಾ ಜಮುನಾ ಅಂದ್ರೆ ಏನಪ್ಪಾ ಅಂದ್ರೆ ಇದು ಗಂಗಾ ಅಂತ ಹೇಳ್ಬಿಟ್ಟು, ಇದು ಜಮುನಾ ಅಂತ ಹೇಳ್ಬಿಟ್ಟು, ಈ ಕಡೆ ಒಂದ್ ಬಾರ್ಡರ್ ಬರುತ್ತೆ, ಆ ಕಡೆ ಒಂದ್ ಬಾರ್ಡರ್ ಬರುತ್ತೆ ನೋಡಿ.
ಓಕೆ, ಅದು ಜಮುನಾ. ಓಕೆ ಓಕೆ
ಇದು ಗಂಡ ಬೆರುಂಡ ಬುಟ್ಟ, ಇದು ಇದಕ್ಕೆ ಗಂಡ ಬಿಟ್ಟು ಗಂಡ ಬೆರುಂಡ ಬುಟ್ಟ ಅಂತ ಹೇಳ್ತಾರೆ.
ಓಕೆ, ಮಹಾನಟಿ ಸಾರಿ.
ಇದನ್ನ ಮಹಾನಟಿ ಸ್ಯಾರಿ ಅಂತ ಹೇಳ್ಬಿಟ್ಟು ಇದು. ಹಾ ಸರ್ ನೋಡಿ, ಪಲ್ಲು ನೋಡಿ, ನಿಮ್ಗೆ ಪಲ್ಲು ಗ್ರಾಂಡ್ ಲುಕ್ ಕೊಡುತ್ತೆ.
ಓಕೆ, ಪಲ್ಲು ಒಂದ್ಸರಿ ಹಾಕೊಂಡ್ಬಿಟ್ರೆ ಅಮ್ಮಂದ್ರು ಮಹಿಳೆಯರು ಸೊ ಅಲ್ವಾ?
ಆ ಪಲ್ಲು
ಫುಲ್ ಗ್ರ್ಯಾಂಡ್ ಆಗಿ ಕಾಣ್ತಾರೆ.
ಸರ್ ಬ್ಲೌಸ್ ಪೀಸ್ ನೋಡಿ ನಿಮ್ಗೆ ಈ ತರ ಬರುತ್ತೆ.
ಓಕೆ, ಬ್ಲೌಸ್ ಪೀಸ್ ಎಲ್ಲ.
ಹಾ ಹಾ ಅಷ್ಟು ಸ್ಯಾರಿ ಪೂರ್ತಿ ನಿಮ್ಗೆ ಇದೇ ತರ ಬರ್ತಾ ಹೋಗುತ್ತೆ
ಓಕೆ ಓಕೆ, ಎಲ್ಲ ತರ ಡಿಸೈನ್ಸ್ ಎಲ್ಲ ಈ ತರ ಇರುತ್ತೆ.
ಸರ್. ಅದ್ರಲ್ಲೇ ಇದ್ರಲ್ಲಿ ಸರ್ ಅದೇ ಟೈಪ್ ಅಲ್ಲೇ ನನಗೆ ಬ್ರೋಕೆಟ್ ಸ್ಯಾರಿ ಬೇಕನ್ನೋರ್ಗೆ ಬ್ರೋಕೆಟ್ ಸ್ಯಾರಿ ತೋರಿಸ್ತಾ ಹೋಗ್ತೀನಿ ನೋಡಿ.
ಓಕೆ ಓಕೆ, ಈ ತರನು ಇದೆ.
ಈ ತರನು ಇದೆ ಸರ್.
ಓಕೆ,
ನೋಡಿ ಇದು ಬ್ರೋಕೆಟ್ ಸ್ಯಾರಿ, ಇದು
ಆ ನೀವು ನೋಡಿ ಹಾಕೊಂಡ್ಬಿಟ್ರೆ ಮಹಿಳೆಯರಂತೂ ಸಖತ್ತಾಗಿ ಏನು ಮೇರಮ್ ಏನು ಗಂಡ ಬೇರುಂಡ ತರನೇ ಕಾಣ್ತಾರೆ
ಗಂಡ ಬೇರುಂಡ ಬ್ರೋಕೆಟ್ ಸ್ಯಾರಿ ಇದು. ಗಂಡ
ಅಲ್ವಾ?
ನೋಡಿ ಪಲ್ಲು ನೋಡಿ ನಿಮ್ಗೆ ಪಲ್ಲು ಅಲ್ಲೂ ಅಷ್ಟೇ ಪಿಕಾಕ್ ಡಿಸೈನ್ ಬರುತ್ತೆ, ಯುನೀಕ್ ಆಗಿರೋ ಡಿಸೈನ್ ಮಾಡಿದೀವಿ
ಓಕೆ ಅಲ್ವಾ? ಪ್ರತಿಯೊಬ್ಬರು ಅಮ್ಮಂದ್ರೆಲ್ಲ ಹಾಕೊಂಡ್ರೆ ತುಂಬಾ ಚೆನ್ನಾಗಿ ಅನ್ಸುತ್ತೆ ಅಲ್ವಾ? ಯಾವುದೇ ಫಂಕ್ಷನ್ ಅಲ್ಲಿ ಪಾರ್ಟೀಸ್ ಅಲ್ಲಿ ಹಾಕೊಂಡ್ರೆ ಅಂತೂ ತುಂಬಾ ಒಂದು ರಿಚ್ ಅನ್ಸುತ್ತೆ ಅಲ್ವಾ?
ಸರ್. ನೋಡಕ್ ಹೆಂಗ್ ಕಾಣುತ್ತೆ, ಉಟ್ಕೊಂಡ್ರೆ ತುಂಬಾ ಚೆನ್ನಾಗ್ ಕಾಣುತ್ತೆ. ಇನ್ನೊಂದ್ ಹೇಳಕ್ ಇಷ್ಟಪಡ್ತೀನಿ ಸರ್, ಇದು ರೇಷ್ಮೆ ಬರೋದು ರೈತರಿಂದ ಬರುತ್ತೆ.
ಓಕೆ,
ರೇಷ್ಮೆ ರೈತ ಬೆನ್ನೆಲುಬು ನೇಕಾರ, ರೈತ ದೇಶದ ಬೆನ್ನೆಲುಬು ರೈತ ಅಂತ ಹೇಳಿದ್ರೆ ಇನ್ನೊಂದ್ ಕಣ್ಣು ನೇಕಾರ ಅಂತ ಹೇಳ್ತಾರೆ.
ದೇಶದ ಬೆನ್ನ ಹೌದು
ರೈತರಿಂದ ಬರುತ್ತೆ ಸರ್. ರೇಷ್ಮೆ ಸೀರೆ ಉಟ್ಕೊಂಡ್ರೆ ಆ ಫೀಲಿಂಗ್ ಬೇರೆ ಇರುತ್ತೆ ಅಂತ ಹೇಳ್ಬೋದು.
ಅಲ್ವಾ?
ಇನ್ನೊಂದು ಹೆಲ್ತಿಗೆ ರೇಷ್ಮೆ ಸೀರೆ ಉಟ್ಕೊಂಡ್ರೆ ಬಹಳ ಒಳ್ಳೇದು, ಆರೋಗ್ಯಕ್ಕೂ ಒಳ್ಳೇದು ಸರ್.
ಆರೋಗ್ಯಕ್ಕೂ ಇನ್ನೂ ಒಳ್ಳೇದು.
ರೇಷ್ಮೆ ಸೀರೆ ಉಟ್ಕೊಂಡ್ರೆ ಮಹಿಳೆಯರಿಗೆ ಒಳ್ಳೆ ಒಂಥರ ಪಾಸಿಟಿವ್ ವೈಬ್ರೇಷನ್ಸ್, ಒಂಥರ ಪಾಸಿಟಿವ್ ಬರೋ ಸಾಧ್ಯತೆ ಇರುತ್ತೆ ಆ ಮನ್ಸಲ್ಲಿ.
ಬಾಡಿ ಮನ್ಸಲ್ಲಿ ಪಾಸಿಟಿವ್ ವೈಬ್ರೇಷನ್ಸ್ ಬರ್ತಾ ಇರುತ್ತೆ, ಪಾಸಿಟಿವ್ ಫೀಲಿಂಗ್ಸ್ ಬರುತ್ತೆ ಅಲ್ವಾ?
ಹೌದು
ಖಂಡಿತ ಸರ್, ಖಂಡಿತ. ಪ್ರತಿಯೊಬ್ಬರು ಅಮ್ಮಂದ್ರಿಗೆ ಏನಂತಂದ್ರೆ, ಸೊ ಯಾರಿಗೆ ಬೇಕಾಯ್ತು ಅಂದ್ರೆ ನೋಡಿ, ಪ್ರತಿಯೊಬ್ಬರು ಅಮ್ಮಂದ್ರಿಗೆ ಹೇಳ್ತೀನಿ ನಾನು. ಸೊ ಒಂದು ಒಳ್ಳೆ ಕ್ವಾಲಿಟಿ ಗುಣಮಟ್ಟ ಇಂಪಾರ್ಟೆಂಟ್, ಒಂದು ಫೀಲ್ ಇರ್ಬೇಕು ಮೈ ಮೇಲೆ ಬಟ್ಟೆ ಹಾಕಿದ್ರೆ. ಸೊ ಆ ತರ ಸಾರೀಸ್ಗಳೆಲ್ಲ ಸಿಗ್ತಾ ಇರುತ್ತೆ. ಒಂದ್ಸರಿ ನೀವು ಕರೆ ಮಾಡಿ, ಇಲ್ಲ ನಿಮ್ದು ಯಾವುದೇ ಶುಭ ಸಮಾರಂಭ ಇರ್ಲಿ, ಆ ಫಂಕ್ಷನ್ಸ್ ಇರ್ಲಿ, ಅಥವಾ ಏನೇ ಯಾವುದೇ ಕಾರ್ಯಕ್ರಮ ಇರ್ಲಿ, ಮದುವೆ ಇರ್ಲಿ, ಬೇಕಾದ್ರೆ ನೇರವಾಗಿ ಬೇಕಾದ್ರೆ ವಿಸಿಟ್ ಕೊಡ್ಬೋದಲ್ವಾ ಸರ್? ತೊಂದ್ರೆ ಇಲ್ಲ.
ಸರ್, ಡೈರೆಕ್ಟ್ ಆಗಿ ನಮ್ ಶಾಪಿಗೆ ಬರ್ಬೋದು.
ಹ್ಮ್
ಎರಡ್ ಸಾವಿರದಿಂದ ಐವತ್ ಸಾವಿರವರೆಗೂ ಎಲ್ಲ ವೆರೈಟಿ ಸಿಗುತ್ತೆ. ಈಗ ಮದ್ವೆ ಈಗ ಮದ್ವೆಗ್ ಬೇಕು, ಒಂದ್ ಲಕ್ಷ ಎರಡ್ ಲಕ್ಷ ಸ್ಯಾರಿ ತಗೋಬೇಕು, ಮದ್ವೆಯಿಂದ ಹಿಡಿದು ಮದ್ವೆ ಹೆಣ್ಣಿಂದ ಹಿಡಿದು ಕಡಿಮೆ ರೇಟ್ ಕೊಡೋರ್ಗೆಲ್ಲ ತಗೋಬೇಕು ಅಂತ ಹೇಳಿದ್ರೆ ನಮ್ ಶಾಪಿಗೆ ವಿಸಿಟ್ ಕೊಡಿ ಸರ್.
ಎರಡ್ ಸಾವಿರದಿಂದ ಐವತ್ ಸಾವಿರವರೆಗೂ. ಓಕೆ
ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ನಮ್ ಲೊಕೇಶನ್ ಇರುತ್ತೆ, ಆ ಲೊಕೇಶನ್ ಕ್ಲಿಕ್ ಮಾಡ್ಕೊಂಡು ಡೈರೆಕ್ಟ್ ಬಂದ್ಬಿಡಿ ನೀವು.
ಓಕೆ,
ನಮಗೊಂದು ಕಾಲ್ ಮಾಡಿ ಹೇಳಿ ಸರ್ ನಾನು ನಾಳೆ ಬರ್ತೀನಿ ಅಂತ ಹೇಳ್ಬಿಟ್ಟು, ನಾನು ಯಾವ್ದಾದ್ರು ಸ್ಟಾಕ್ ಬೇರೆ ಕಳ್ಸೋದಿದ್ರೆ ನಾನು ತೆಗ್ದಿರ್ತೀನಿ.
ಖಂಡಿತ ಅವ್ರಿಗೋಸ್ಕರ ಇದ್ ಮಾಡ್ತಾರೆ.
ಅವ್ರಿಗೋಸ್ಕರ ಕಸ್ಟಮರಿಗೋಸ್ಕರ ನಾವ್ ಯಾವ್ದಾದ್ರು ಕಳ್ಸೋದಿದ್ರೆ ಬೇರೆ ಕಡೆ ಅದು ನಾನು ತೆಗ್ದಿರ್ತೀನಿ, ಬೇರೆ ಕಡೆ ಕಳಿಸ್ಲಿಲ್ಲ ಹಂಗೆ.
ಓಕೆ ಓಕೆ, ನೋಡಿ ಯಾವ ತರ ಪ್ರೊಡಕ್ಷನ್ ಇದೆ ಅಂತ.
ಸರ್ ಇದೆಲ್ಲ ಹ್ಯಾಂಡ್ಲೂಮ್ಸ್, ನಮ್ ತಾತ ಮುತ್ತಾತ ಅವ್ರ ಕಾಲದಿಂದನೂ ಮಾಡ್ತಾ ಇದೀವಿ ನೋಡಿ. ಇಲ್ಲಿ ತೋರಿಸ್ತೀನಿ, ಇದು ವೀವಿಂಗ್ ಮಾಡೋದು ಲೈವ್ ಆಗಿ ನಿಮಗೆ ಖುದ್ದಾಗಿ ತೋರಿಸ್ತೀನಿ ಸರ್. ಇದು ಬ್ರೋಕೆಟ್ ಸ್ಯಾರಿ ಅಂತ ಹೇಳ್ಬಿಟ್ಟು ಈವ್ನಿಂಗ್ ಮಾರ್ನಿಂಗ್ ಬಾರ್ಡರ್ ಬರುತ್ತೆ, ಒಂದ್ ಕಡೆ ದೊಡ್ಡ ಬಾರ್ಡರ್ ಬರುತ್ತೆ, ಒಂದ್ ಕಡೆ ಚಿಕ್ಕ ಬಾರ್ಡರ್ ಬರುತ್ತೆ. ನೈಬೆ ಕಡೆ ಉಲ್ಟಾ ನೈತಾ ಹೋಗ್ತಾರೆ. ಮತ್ತೆ ನಿಮ್ಗೆ ಇದು ಸೀದಾ ಕಾಣುತ್ತೆ ವೀವಿಂಗ್ ಆದ್ಮೇಲೆ ಸರ್.
ಓಕೆ,
ಇದು ಬ್ರೋಕೆಟ್ ಸ್ಯಾರಿ ಕಂಚಿ ಡಿಸೈನ್ ಅಂತ ಹೇಳ್ತಾರೆ, ಬಟ್ ಕಂಚಿ ಅಲ್ಲ ಇದು, molakalmuru molakalmuru ರೆಡಿ ಆಗಿರೋ ಡಿಸೈನ್ಸ್ ಇದು.
Molakalmuru saree.
Molakalmuru saree ಇದು.
ಓಹೋ, ಓಕೆ
ಹಾ ಇಲ್ಲಿಂದ ಇಲ್ಲಿಂದ ರೆಡಿ ಆಗ್ಬಿಟ್ಟು ಬೇರೆ ಕಡೆ ಬೇರೆ ಕಡೆ ಎಲ್ಲ ಡಿಸ್ಪ್ಯಾಚ್ ಆಗ್ತಾ ಹೋಗುತ್ತೆ.
ಓಕೆ
ಆ ಸರ್ ಯಾರಾದ್ರೂ ಹೋಲ್ಸೇಲ್ ಬೇಕು ಅಂದ್ರೆ ನಾವು ಹೋಲ್ಸೇಲ್ ಕೊಡ್ತೀವಿ, ಇಲ್ಲ ಯಾರು ರಿಟೇಲ್ ಕಸ್ಟಮರ್ ಬೇಕಾದ್ರೆ ರಿಟೇಲ್ ಕಸ್ಟಮರ್ ಕೊಡ್ತೀವಿ. ಇಲ್ಲ ಕೆಳಗಡೆ ನಮ್ ನಂಬರ್ ಇರುತ್ತೆ, ಆ ನಂಬರ್ ನೀವು ಕಾಂಟ್ಯಾಕ್ಟ್ ಮಾಡ್ರೆ ನಾವು ಆನ್ಲೈನ್ ಆರ್ಡರ್ ಸಮೇತ ತಗೋತೀವಿ.
ಸರ್, ಯಾವ ತರ ಕೊಡ್ತೀರಾ ಕರ್ನಾಟಕದಲ್ಲಿ?
ಸರ್ ಕರ್ನಾಟಕದಲ್ಲಿ ಎಲ್ಲಾ ಕಡೆ ಕೊಡ್ತೀವಿ ನಾವು. ಹೋಲ್ಸೇಲ್ ಕೊಡ್ತೀವಿ, ಮತ್ತೆ ರಿಟೇಲ್ಗೂ ರಿಟೇಲ್ ಬೇಕಾದ್ರೆ ರಿಟೇಲ್ಗೂ ಕೊಡ್ತೀವಿ ಸರ್. ಒಂದ್ ಸ್ಯಾರಿ ಬೇಕಾ, ಒಂದ್ ಸ್ಯಾರಿ ಆನ್ಲೈನ್ ಕೊರಿಯರ್ ಫೆಸಿಲಿಟಿ ಸಮೇತ ಮಾಡ್ತೀವಿ
ಸರ್, ಈಗ ಮೊದಲು ಹಳೆ ಪದ್ಧತಿಯಲ್ಲೇ ಮಾಡ್ತಾ ಇದ್ರಿ ಹ್ಯಾಂಡ್ಲೂಮ್ ಅಂತಂದ್ರೆ. ಸೊ ಒಂದ್ ಸಾರಿ ಮಾಡಕ್ಕೆ ಎಷ್ಟ್ ದಿನ ಟೈಮ್ ಹಿಡಿಯುತ್ತೆ ಸರ್?
ಸರ್. ಇದು ಒಂದ್ ಸ್ಯಾರಿ ಮಾಡಕ್ಕೆ ಟೆನ್ ಡೇಸ್ ಆಗುತ್ತೆ. ಈಗೆಲ್ಲ ಮಷೀನ್ಸ್ ಎಲ್ಲ ಬಂದಿದಾವೆ ಬೇರೆ ಬೇರೆವೆಲ್ಲ, ಬಟ್ ಆದ್ರೂ ನಾವು ಹಳೆ ಪದ್ಧತಿಯೆಲ್ಲ ಇದೇ ತರ ಹ್ಯಾಂಡ್ಲೂಮ್ಸ್ ಮಾಡ್ತಾ ಇದೀವಿ. ಏನಕ್ಕಪ್ಪ ಅಂತ ಹೇಳಿದ್ರೆ ಕ್ವಾಲಿಟಿ ಕ್ವಾಂಟಿಟಿಗೋಸ್ಕರ ನಾವು ಇದೇ ತರ ಮಾಡ್ತಾ ಇದೀವಿ. ಇದು ಜರಿ ಅಂತ ಹೇಳ್ತಾರೆ.
ಹಾ,
ಇದು ಒನ್ ಗ್ರಾಮ್ ಗೋಲ್ಡ್ ಜರಿ ಇದು.
ಒಂದ್ ಗ್ರಾಮ್ ಗೋಲ್ಡ್ ಸೀರೆ.
ಆ ಈ ಜರಿಯಲ್ಲಿ ಒಂದ್ ಗ್ರಾಮ್ ಗೋಲ್ಡ್ ಜರಿ ಮಿಕ್ಸ್ ಆಗಿರುತ್ತೆ. ಈ ತರ ಒನ್ ಗ್ರಾಮ್ ಬರುತ್ತೆ, ಟೂ ಗ್ರಾಮ್ ಬರುತ್ತೆ, ಫೈವ್ ಗ್ರಾಮ್ ಬರುತ್ತೆ.
ಓಹೋ,
ಸರ್ ಇಲ್ಲಿ ಬನ್ನಿ, ವಿವಿಂಗ್ ಮಾಡಕ್ ತೋರಿಸ್ತೀನಿ ಸರ್. ಇಲ್ಲಿ ನೋಡಿ, ಇವರು ಪಲ್ಲು ವಿವಿಂಗ್ ಮಾಡ್ತಿದ್ದಾರೆ.
ಓಕೆ.
ಇದು ಪಲ್ಲು ಬರುತ್ತೆ ನೋಡಿ. ಇದು ತುಂಬಾ ಶ್ರಮ ಇದೆ ಸರ್. ಇದು ಎರಡು ಕಾಲು ಕೆಲಸ ಮಾಡ್ತಿರ್ಬೇಕು ಕೆಳಗಡೆ ನೋಡಿ, ಕೈ ಕೆಲಸ ಮಾಡ್ತಿರ್ಬೇಕು, ಕಣ್ಣು ಕೆಲಸ ಮಾಡ್ತಿರ್ಬೇಕು ಸರ್. ಇಲ್ಲಿ ನೋಡಿ, ಎಲ್ಲ ಲೈವ್ ಆಗಿ ತೋರಿಸ್ತಿದ್ದೀನಿ ಸರ್. ಎಲ್ಲ ನಮ್ದೇ ಮ್ಯಾನುಫ್ಯಾಕ್ಚರಿಂಗ್ ಸರ್. ನಿಮ್ಗೆ ಎಲ್ಲಾ ತರ ಮ್ಯಾನುಫ್ಯಾಕ್ಚರಿಂಗ್ ಸಿಗ್ತಾ ಹೋಗುತ್ತೆ ಸರ್. ನೋಡಿ, ನೀವು molakalmuru ಸೀರೆಗಳು ಇವೆಲ್ಲ ನೋಡಿ ಸರ್, ಎಲ್ಲ ರಾಶಿಗಟ್ಟಲೆ ಇದಾವೆ ಎಲ್ಲ molakalmuru ಸೀರೆಗಳು ಸರ್ ಇವೆಲ್ಲ.
ಓ, ರಾಸಿಗಟ್ಲೆ ಇಟ್ಬಿಟ್ಟಿದ್ರಲ್ಲ. ಹ್ಮ್ ಹ್ಮ್ ಹ್ಮ್
ಸರ್ ನೋಡಿ, ಒಂದ್ ಓಪನ್ ಮಾಡಿ ತೋರಿಸ್ತೀನಿ ಸರ್.
ಓಕೆ
ಇದು ಟೆಂಪಲ್ ಬಾರ್ಡರ್, ಇದು molakalmuru ಹಳೆ ಕಾಲದ ಸೀರೆ ಇದು, ರುದ್ರಾಕ್ಷಿ ಬಾರ್ಡರ್ ಅಂತೇಳಿ ಫುಲ್ ಫೇಮಸ್ ಆಗಿರೋ ಸ್ಯಾರಿ ಇದು ಸರ್.
ಓಕೆ ಓ
ನೋಡಿ, ಓಪನ್ ಮಾಡ್ತೀನಿ. ಟೆಂಪಲ್ ಬಾರ್ಡರ್ ಅಲ್ಲಿ ರುದ್ರಾಕ್ಷಿ ಬಾರ್ಡರ್ ಅಂತ ಹೇಳ್ಬಿಟ್ಟು ಇದು
ಓಕೆ ಓಕೆ. ನೋಡಿ ವೀಕ್ಷಕರಿ, ಒಬ್ಬ ಒಬ್ಬ ಓಕೆ, ಎಲ್ಲ ಕೈ ಮಗ್ಗದಲ್ಲೇ ತಯಾರಿಸಿರೋಂಥವಲ್ವಾ?
ಸರ್. ಎಲ್ಲ ಕೈ ಮಗ್ಗದಲ್ಲೇ ತಯಾರಿಸಿದ್ದು. ಆಗೆಲ್ಲ ಪಲ್ಲು ಎಲ್ಲ ಸಿಂಪಲ್ ಆಗಿ ಬರ್ತಾ ಇತ್ತು, ಅದೇ ತರನೇ ಮಾಡಿದೀವಿ ಇವಾಗೆಲ್ಲ ಸರ್.
ಓಕೆ ಓಕೆ
ಬ್ಲೌಸ್ ಪೀಸ್ ನೋಡಿ, ನಿಮ್ಗೆ ಕಾಂಟ್ರಾಸ್ಟ್ ಬರುತ್ತೆ ಸರ್.
ಓಕೆ.
ಇದೆಲ್ಲ ಹ್ಯಾಂಡ್ ವೀವಿಂಗ್ ಮಾಡ್ಕೊಂಡಿರೋದು, ಕುಟ್ಟು ವೀವಿಂಗ್ ನೋಡಿ, ನೀವು ಉಲ್ಟಾ ನೋಡ್ಬೋದು. ಇದೆಲ್ಲ ಹೊಲ್ಕೊಂಡಿರೋದು ಕೈಯಲ್ಲಿ.
ಕೈಯಲ್ಲಿ
ಇದು ಫಿಫ್ಟೀನ್ ಡೇಸ್ ಆಗುತ್ತೆ ಒಂದ್ ಸ್ಯಾರಿ ಮ್ಯಾನುಫ್ಯಾಕ್ಚರ್ ಆಗಕ್ಕೆ, ಹದಿನೈದು ದಿನ ಆಗುತ್ತೆ ಸರ್.
ಹದಿನೈದು ದಿನ ಆಗುತ್ತೆ. ಓಕೆ
ಮಗ್ಗದಲ್ಲಿ ನೇರವಾಗಿ ತಯಾರಿಸ್ಬಿಟ್ಟು ನಾವು ಕಳಿಸ್ಕೊಡ್ತೀವಿ ಡೈರೆಕ್ಟ್ ವೀಕ್ಷಕರಿಗೆ
ವೀಕ್ಷಕರಿಗೆ ಡೈರೆಕ್ಟ್ ಆಗಿ. ಓಕೆ, ಎಲ್ಲ ಮ್ಯಾನುಫ್ಯಾಕ್ಚರಿಂಗ್ ರೇಟ್ ಅಲ್ಲೇ ಕೊಡ್ತೀರಾ?
ಸರ್. ಎಲ್ಲ ಮ್ಯಾನುಫ್ಯಾಕ್ಚರ್ ರೇಟ್ ಅಲ್ಲೇ ಕೊಡ್ತೀವಿ. ನಿಮ್ಗೆ ಹೊರಗಡೆ ತಗೊಳಕ್ಕೂ ನಮ್ಮ ಹತ್ರ ತಗೊಳಕ್ಕೂ ತುಂಬಾ ವೇರಿಯೇಷನ್ ಆಗುತ್ತೆ ಸರ್. ಒಂದು ಶಾಪ್ ಅಲ್ಲಿ ಏನಾಗುತ್ತೆ ಅಂದ್ರೆ, ಇವಾಗ ಕಳ್ಸಿರೋ ಸ್ಟಾಕ್ ಅವ್ರು ಆರ್ ತಿಂಗಳು ಆದ್ಮೇಲೆ ತೋರಿಸ್ತಾರೆ. ಏನಕ್ಕಪ್ಪ ಅಂತ ಹೇಳಿದ್ರೆ, ಆ ಇವಾಗ ಇರೋ ಸ್ಟಾಕ್ ನ ಖಾಲಿ ಮಾಡ್ಕೊಂಡ್ಬಿಟ್ಟು ಇನ್ನ ಉಳಿದ ಸ್ಟಾಕ್ ಆರ್ ತಿಂಗಳಾದ್ಮೇಲೆ ತೋರಿಸ್ತಾರೆ. ನಮ್ಮ ಹತ್ರ ಹಂಗಲ್ಲ, ಈ ವಾರ ಬಂದ ಸ್ಟಾಕ್ ನೆಕ್ಸ್ಟ್ ವಾರ ಇಲ್ಲ ಸರ್. ಬೇರೆ ಬೇರೆ ಶಾಪ್ಸ್ ಗೆಲ್ಲ ಕಳಿಸ್ತಾನೆ ಇರ್ತೀವಿ, ಹೋಲ್ಸೇಲ್ ಕೊಡ್ತೀವಿ, ಬೇರೆ ಬೇರೆ ಎಲ್ಲ fresh fresh stock sir, ಎಲ್ಲ ಫ್ರೆಶ್ ಫ್ರೆಶ್ ಸ್ಟಾಕ್ ಸಿಗುತ್ತೆ.
ಎಲ್ಲ ಫ್ರೆಶ್ ಸ್ಟಾಕ್. okay,
ಇನ್ನೊಂದ್ ಏನಪ್ಪಾ ನಿಮಗೆ ಅಂದ್ರೆ, ಕೆಲವು ಮಾರ್ಕೆಟಿಗೆ ಹೋಗಿಲ್ಲ ಐಟಮ್ಸ್ ಎಲ್ಲ ನಮ್ಮ ಹತ್ರ ಸಿಗುತ್ತೆ, ನಮ್ಮಿಂದ ಮಾರ್ಕೆಟಿಗೆ ಹೋಗುತ್ತೆ. ನೀನ್ ಅಲ್ಲಿ ಶಾಪ್ ಅಲ್ಲಿ ನೋಡ್ಬೇಕಂದ್ರೆ ಆರ್ ತಿಂಗಳಾಗಬೇಕು. ನಮ್ಮ ಹತ್ರ ಬೇಕಾದ್ರೆ ನಿಮ್ಗೆ ಇವಾಗಲೇ ಮಾರ್ಕೆಟಿಗೆ ಹೋಗಿಲ್ಲ ಐಟಮ್ ಎಲ್ಲ ಇವಾಗಲೇ ಸಿಕ್ಬಿಡುತ್ತೆ ನಿಮ್ಗೆ, ಎಲ್ಲ ಇಲ್ಲೇ ಸಿಕ್ಬಿಡುತ್ತೆ ಸರ್.
ಎಲ್ಲ ಇಲ್ಲೇ ಸಿಕ್ಬಿಡುತ್ತೆ. ಓಕೆ ಓಕೆ,
ಇನ್ನೊಂದು ನಿಮ್ಗೆ ರೇಟು ಅಷ್ಟೇ, ಈಗ ನಮ್ಮ ಹತ್ರ ತಗೊಂಡ್ರೆ ಡೈರೆಕ್ಟ್ ಮ್ಯಾನುಫ್ಯಾಕ್ಚರ್ ಡೈರೆಕ್ಟ್ ಸಿಗುತ್ತೆ, ಇಲ್ಲಿ ಮಧ್ಯದಲ್ಲಿ ಯಾರು ಇಲ್ಲ ಸರ್. ಶಾಪ್ ಅಲ್ಲಿ ನಮ್ಮ ಹತ್ರ ತಗೊಂಡು ಮತ್ತೆ ಅವರಲ್ಲಿ ಜಾಸ್ತಿ ರೇಟಿಗೆ ಮಾರ್ಕೋಬೇಕಾಗುತ್ತೆ, ಮಾರ್ಕ್ ಮಾರ್ಜಿನ್ ಇಟ್ಕೊಂಡು ಮತ್ತೆ ಜಿ ಎಸ್ ಟಿ ಅದೆಲ್ಲ ಹಾಕೊಂಡು ಮತ್ತೆ ಜಾಸ್ತಿ ರೇಟಿಗೆ ಮಾರ್ಕೋಬೇಕಾಗುತ್ತೆ.
ಮಾರ್ಜಿನ್ ಇಟ್ಕೊಂಡು ಮಾರಾಟ ಮಾಡ್ತಾರೆ.
ಹಂಗಾಗಿ ನಿಮ್ಗೆ ತುಂಬಾ ಚೀಪ್ ಅಲ್ಲಿ ಸಿಗುತ್ತೆ ಸರ್ molakalmuru sarees ಎಲ್ಲ.
ಓಕೆ, ಸೂಪರ್. ಯಾರೇ ಬೇಕಾದ್ರೂ ಬುಕಿಂಗ್ ಮಾಡ್ಕೋಬಹುದು ಒಂದ್ ಬೇಕಾದ್ರಲ್ವಾ?
ಹೌದು ಸರ್, ಒಂದ್ ಸ್ಯಾರಿ ಬೇಕಾದ್ರೂ ಬುಕಿಂಗ್ ಮಾಡ್ಬೋದು ನಮ್ಮ ನಂಬರ್ ಕಾಲ್ ಮಾಡ್ಬಿಟ್ಟು
molakalmuru ಎಲ್ಲ ಮುಗೀತು, ನೆಕ್ಸ್ಟ್ ಯಾವ ತರ ಇದೆ ಸರ್?
ಸರ್. ನೋಡಿ, ನಿಮ್ಗೆ ಇನ್ನೂ ಬೇರೆ ಬೇರೆ ವೆರೈಟೀಸ್ ಎಲ್ಲ ತೋರಿಸ್ತಾ ಹೋಗ್ತಿದ್ದೀನಿ ಸರ್. ನೋಡಿ, ಧರ್ಮಾವರಂ ಸ್ಯಾರೀಸ್ ಬೇಕಾ? ನೋಡಿ ಧರ್ಮಾವರಂ ಸ್ಯಾರೀಸ್ ನೋಡಿ, ಈ ಟೈಪ್ ಅಲ್ಲಿ ಟಿಶ್ಯೂ ಸ್ಯಾರೀಸ್ ಸರ್.
ಓಕೆ, ಓಹೋ, ಏನ್ ಸರ್ ಇದು? ಅಬ್ಬಾ. ಓಕೆ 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 ಸರ್, ಈಗ ಒಂದು ಪೀಸ್ ಬೇಕಾದ್ರೆ ಕಳಿಸ್ಕೊಡ್ತೀರಲ್ವಾ?
ನೋಡಿ, ಗದ್ವಾಲ್ ಸ್ಯಾರೀಸ್ ಬೇಕಾ? ನೋಡಿ, ಇವೆಲ್ಲ ಗದ್ವಾಲ್ ಸ್ಯಾರೀಸ್ ನೋಡಿ, ಗದ್ವಾಲ್ ಸ್ಯಾರಿ ಸರ್. ಒಂದು ಪೀಸ್ ಬೇಕಾದ್ರೆ ಕಳ್ಸ್ಕೊಡ್ತೀನಿ ಸರ್.
ಓಕೆ, ಓ ಓಹೋ, ಓಕೆ
ಕಂಚಿ ಸ್ಯಾರೀಸ್ ಬೇಕಾ? ನೋಡಿ, ಕಂಚಿ ಸ್ಯಾರೀಸ್ ಸರ್. ಯಾವ ತರ ಸ್ಯಾರೀಸ್ ಬೇಕು ಸರ್ ನಿಮ್ಗೆ? ಎಲ್ಲಾ ತರ ನಮ್ಮ ಹತ್ರನೇ ಮ್ಯಾನುಫ್ಯಾಕ್ಚರ್ ಆಗುತ್ತೆ ಸರ್. ಯಾವ ಊರ್ ಸ್ಯಾರಿ ಬೇಕು ಸರ್ ನಿಮ್ಗೆ? ಎಲ್ಲ ನಮ್ಮ ಹತ್ರ ಮ್ಯಾನುಫ್ಯಾಕ್ಚರ್ ಆಗ್ಬಿಟ್ಟು ಬೇರೆ ಬೇರೆ ಕಡೆ ಹೋಗ್ಬಿಟ್ಟು ಅಲ್ಲಿ ಲೇಬಲ್ ಹಾಕೊಂಡು ಅವ್ರು ಏನೋ ಮಾಡ್ಕೊಂತಾರೆ ಸರ್. ನಾವು ಖುದ್ದಾಗಿ ನಾವೇ ನೈತ್ ಬಿಟ್ಟು ಮ್ಯಾನುಫ್ಯಾಕ್ಚರ್ ಮಾಡ್ಬಿಟ್ಟು ಡೈರೆಕ್ಟ್ ಆಗಿ ನಾವೇ ಕೊಡ್ತಿದೀವಿ. ನಾವು ಗೊತ್ತಲ್ಲ, ಕ್ವಾಲಿಟಿಯಲ್ಲಿ molakalmuru, ಕ್ವಾಲಿಟಿಯಲ್ಲಿ ನಾವು ಯಾವತ್ತೂ ಕಡಿಮೆ ಆಗಲ್ಲ ಸರ್.
ಓಕೆ ಕ್ವಾಲಿಟಿ
molakalmuru ಅಂದ್ರೆ ಕ್ವಾಲಿಟಿ, ಕ್ವಾಲಿಟಿ ಅಂದ್ರೆ molakalmuru, ಇನ್ನೂ ಕ್ವಾಲಿಟಿ ಅಂದ್ರೆ ಅಮೃತ ಸಿಲ್ಕ್ ಸ್ಯಾರೀಸ್.
ಅಲ್ವಾ?
ಕ್ವಾಲಿಟಿಯಲ್ಲಿ ಫಸ್ಟ್ ಅಂದ್ರೆ ಅಮೃತ ಸಿಲ್ಕ್ ಸ್ಯಾರೀಸ್ ಸರ್. ನಿಮಗೆ ಎಂತ ವೆರೈಟೀಸ್ ಬೇಕು ಹೇಳಿ, ಎಲ್ಲಾ ತರ ವೆರೈಟೀಸ್ ನಾವು ಮಾಡ್ಕೊಡ್ತೀವಿ ಸರ್. ನಿಮಗೆ ಹೋಲ್ಸೇಲ್ ಬೇಕಾ? ಯಾರು ಮಾರೋರು ಇದಾರಾ? ನಮಗೆ ಸಣ್ಣವರು ಬೇಕು, ದೊಡ್ಡವರು ಬೇಕು ಸರ್. ನೀವು ಚಿಕ್ಕ ಚಿಕ್ಕ ಶಾಪಲ್ಲಿ ಯಾರಾದ್ರೂ ಒಂದ್ ಲಕ್ಷ ಎರಡು ಲಕ್ಷ ಹಾಕೊಂಡು ನೀವು ಬಿಸ್ನೆಸ್ ಮಾಡ್ತೀರಾ? ಬನ್ನಿ ನಮ್ಮ ಹತ್ರ, ನಾವು ನಿಮ್ಗೆ ಸಪೋರ್ಟ್ ಮಾಡ್ತೀವಿ
ಓಕೆ, ಯಾವುದೇ ಸಾರಿ ತಗೊಂಡ್ರು ಫ್ರೀ ಡೆಲಿವರಿ.
ಸರ್. ಯಾವುದೇ ಜಿಲ್ಲೆಯಲ್ಲಿ ಇರ್ಲಿ ಫ್ರೀ ಡೆಲಿವರಿ ಕೊಡ್ತೀವಿ. ಯಾವುದೇ ಸ್ಯಾರಿ ತಗೊಂಡ್ರು ಫ್ರೀ ಡೆಲಿವರಿ ಕೊಡ್ತೀವಿ.